ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ, ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗಿರುತ್ತೆ ತಮ್ಮೆಲ್ಲ ನೋಡಿ. ಹೌದು, ಅದೇ ಮಾಹಿತಿಯ ಬಗ್ಗೆ ತಿಳಿಸ್ತಾ ಇರುವಂತದ್ದು. ಮಹಿಳೆಯರಿಗೆ ಮೋದಿ ಸರ್ಕಾರದಿಂದ 2100 ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಇದು ನಿಜನಾ ಸುಳ್ಳ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಹೇಗೆ ಮಹಿಳೆಯರು ಪ್ರತಿ ತಿಂಗಳು 2100 ರೂಪಾಯಿ ಹಣನ ಪಡಿಬೇಕು ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರ ಏನೋ ಪಂಚ ಗ್ಯಾರಂಟಿ ಯೋಜನೆನ ಜಾರಿಗೆ ತಗೊಂಡ್ ಬಂದ್ರು. ಸೊ ಇದರಲ್ಲಿ ಮುಖ್ಯವಾಗಿ gruhalakshmi ಯೋಜನೆ, ಈ ಯೋಜನೆಯ ಮುಖಾಂತರ ಮಹಿಳೆಯರಿಗೆ 2000 ರೂಪಾಯಿ ಹಣ ಸಿಗ್ತಾ ಇತ್ತು. ಸೊ ಅದೇ ರೀತಿಯಾಗಿ ಇವಾಗ ಬೇರೆ ಒಂದು ಯೋಜನೆ ಬರ್ತಾ ಇದೆ. ಸೊ 2100 ರೂಪಾಯಿ ಸಿಗ್ತಾ ಇದೆ. ಸೊ 2100 ರೂಪಾಯಿ ನಿಜವಾಗ್ಲೂ ಸಿಗುತ್ತಾ? ಯಾವ ಯೋಜನೆ ಮುಖಾಂತರ ನಮ್ಗೆಲ್ರಿಗೂ ಕೂಡ 2100 ರೂಪಾಯಿ ಹಣ ಸಿಗುತ್ತೆ ಅನ್ನೋದಾದ್ರೆ, ಸೊ ಮೋದಿ ಸರ್ಕಾರ ಒಂದು ಹೊಸದಾದಂತಹ ಯೋಜನೆನ ತಗೊಂಡ್ ಬಂದಿದ್ದಾರೆ, ಮಹಾಯುತಿ ಯೋಜನೆ ಅನ್ಬಿಟ್ಟು. ಸೊ ಈ ಯೋಜನೆಯ ಮುಖಾಂತರ ಎಲ್ರಿಗೂ ಕೂಡ 2100 ರೂಪಾಯಿ ಹಣ ಸಿಗುತ್ತೆ ಅನ್ನೋದು ಸುದ್ದಿ ಹರಿದಾಡ್ತಾ ಇದೆ. ಸೊ ಇದು ನಿಜನಾ ಸುಳ್ಳ, ನಾವ್ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಏನು ದಾಖಲೆಗಳು ಏನ್ ಬೇಕಾಗತ್ತೆ ಅನ್ನೋದನ್ನ ಎಲ್ಲರೂ ತುಂಬಾ ಅನ್ಕೊಂಡಿರ್ತೀರಾ. ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು ಈಗಾಗಲೇ ಕೆಲವೊಂದಷ್ಟು ಜನಕ್ಕೆ ಈ ಮಾಹಿತಿ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಈ ರೀತಿಯಾಗಿ ಮೋದಿ ಸರ್ಕಾರದಿಂದ ಒಂದು ಮಹಾಯುತಿ ಯೋಜನೆ ಅನ್ನೋದು ಜಾರಿಗೆ ಬಂದಿದೆಯಂತೆ. ಸೊ ಇದರಲ್ಲಿ ನಮ್ಗೆ ಪ್ರತಿ ತಿಂಗಳು ಕೂಡ ಮಹಿಳೆಯರಿಗೆ 2100 ರೂಪಾಯಿ ಹಣ ಸಿಗತ್ತಂತೆ. ಎಲ್ಲಾರು ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ ಹತ್ರ ನಿಂತ್ಕೊಂಡು ನಾವ್ ಅರ್ಜಿ ಸಲ್ಲಿಸಬೇಕು, ಈ ತರ ಮಹಾಯುತಿ ಯೋಜನೆ ಅಂತ ಇದೆಯಂತೆ ಮೋದಿ ಸರ್ಕಾರದ್ದು, ಸೊ ಪ್ರತಿ ತಿಂಗಳು 2100 ರೂಪಾಯಿ ಸಿಗತ್ತಂತೆ, ನಾವು ಕೂಡ ಅರ್ಜಿ ಸಲ್ಲಿಸ್ತೀವಿ ಅಂದ್ಬಿಟ್ಟು ಕ್ಯೂ ಆಗಿ ನಿಂತಿರುವಂತದ್ದು. ಎಲ್ಲೇ ನೀವು ಪೋಸ್ಟ್ ಆಫೀಸ್ ಕಡೆ ಹೋದ್ರೂ ಕೂಡ ತುಂಬಾ ಜನ ಇರ್ತಾರೆ. ಸೊ ಇದೇ ಒಂದು ಕಾರಣದಿಂದ ಅಂದ್ರೆ ನಮ್ಮ ಜನ ಬಂದು ಏನು ಅಂದ್ರೆ, ಈಗ ಏನೋ ಒಂದು ಮಾಹಿತಿ ಬಂದಿದೆ, ಸೊ ಅದು ಸತ್ಯನಾ ಸುಳ್ಳ ಏನಾದ್ರೂ ಹೇಳ್ತಾರ ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋದಿಲ್ಲ, ಬರೀ ಅರ್ಧಂಬರ್ಧ ತಿಳ್ಕೊಂತಾರೆ, ಆಗ್ಲೇ ಹೋಗ್ಬಿಟ್ಟು ಅರ್ಜಿನ ಸಲ್ಲಿಸೋದಕ್ಕೆ ಹೋಗ್ಬಿಡ್ತಾರೆ. ದಯವಿಟ್ಟು ಈ ರೀತಿಯಾದಂತಹ ತಪ್ಪನ್ನ ಮಾಡ್ಕೋಬೇಡಿ. ಯಾಕಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾಗಿ ಈ ರೀತಿಯ ಯೋಜನೆ ಜಾರಿಗೆ ತಗೊಂಡ್ ಬಂದಿಲ್ಲ. ಜಾರಿಗೆ ತಗೊಂಡ್ ಬಂದಿರೋದು ಬಂದು gruhalakshmi ಯೋಜನೆ ಮಾತ್ರ. ಸೊ ನೀವು gruhalakshmi ಯೋಜನೆಯ ಮುಖಾಂತರ ಲಾಭ ಪಡ್ಕೊಂತಾ ಇರ್ತೀರಾ. ಆದ್ರೆ ಮಹಾಯುತಿ ಯೋಜನೆ ಬಂದು ಎಲ್ಲಾ ಕಡೆ 2100 ರೂಪಾಯಿ ಹಣ ಕೊಡ್ತಾರೆ, ಮೋದಿ ಸರ್ಕಾರದಿಂದ ಒಂದು ಯೋಜನೆ ಬಂದಿದೆಯಂತೆ ಅನ್ನೋ ಸುದ್ದಿ ಎಲ್ಲ ಕೂಡ ಹರಿದಾಡ್ತಾ ಇರುತ್ತೆ. ಸೊ ಎಲ್ಲರೂ ಕೂಡ ಅದೇ ರೀತಿ ಅನ್ಕೊಂಡ್ಬಿಟ್ಟಿರ್ತಾರೆ. ಈಗ ಅರ್ಜಿನ ಸಲ್ಲಿಸೋದಕ್ಕೆ ಹೋದಾಗೂ ಕೂಡ ಅವರು ಹೇಳೋದು ಇದೇ ರೀತಿಯಾಗಿ 2100 ರೂಪಾಯಿ ಬರ್ತಂತೆ ಹಣ, ನಾವು ಅಂದ್ರೆ ತಿಳ್ಕೊಂಡ್ ಬಂದಿದೀವಿ, ಸೊ ನಾವು ಕೂಡ ಅರ್ಜಿ ಸಲ್ಲಿಸ್ತೀವಿ ಅನ್ಬಿಟ್ಟು ತಿಳಿಸ್ತಾ ಇರ್ತಾರೆ. ಅಂದ್ರೆ ಅವರು ಮಾಹಿತಿನ ನೀವು ಸಂಪೂರ್ಣವಾಗಿ ತಿಳ್ಕೊಬೇಕು. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನಾದ್ರೂ ಆ ರೀತಿಯಾದಂತಹ ಯೋಜನೆ ಇದೆಯಾ, 2100 ರೂಪಾಯಿ ಹಣ ಸಿಗುತ್ತಾ, ನಿಜವಾಗ್ಲೂ ಮೋದಿ ಸರ್ಕಾರ ಜಾರಿಗೆ ತಗೊಂಡ್ ಬಂದಿದಾರ ಅನ್ನೋದನ್ನ ನೀವು ಸಂಕ್ಷಿಪ್ತವಾಗಿ ನೋಡ್ಕೋಬೇಕಾಗತ್ತೆ, ಅಂದ್ರೆ ತಿಳ್ಕೊಬೇಕಾಗತ್ತೆ ಅದ್ರ ಬಗ್ಗೆ. ಯಾವುದೇ ರೀತಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಆ ರೀತಿ ಯೋಜನೆನ ಜಾರಿಗೆ ತಗೊಂಡ್ ಬಂದಿಲ್ಲ. ಜಾರಿಗೆ ತಗೊಂಡ್ ಬಂದಿರೋದು ಸೊ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ gruhalakshmi ಯೋಜನೆ ಮಾತ್ರ ಜಾರಿಗೆ ತಗೊಂಡ್ ಬಂದಿರೋದು. ಸೊ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಜಾರಿಗೆ ತಗೊಂಡ್ ಬಂದಿರೋದು ಬಂದು ಮಹಾರಾಷ್ಟ್ರದಲ್ಲಿ ಈ ರೀತಿಯಾದಂತಹ ಮಹಾಯುತಿ ಯೋಜನೆನ ಜಾರಿಗೆ ತಗೊಂಡು ಬಂದಿರೋದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದ ಇರುವಂತಹ ಮಹಿಳೆಯರಿಗೆ ಈ ಲಾಭ ಸಿಗುವಂಥದ್ದು. ಸೊ ಈಗ ನೀವು ಕರ್ನಾಟಕದಲ್ಲಿದ್ದೀರಾ, ಸೊ ಮಹಾರಾಷ್ಟ್ರದಲ್ಲಿ ಇಲ್ಲ. ಸೊ ಅದರಿಂದಾಗಿ ಮಹಾರಾಷ್ಟ್ರದಲ್ಲಿ ಯಾರ್ಯಾರಿದ್ದಾರೋ ಅವರು ಆ ಲಾಭನ ಪಡ್ಕೋಬೇಕು. ಈಗ ಅವರು gruhalakshmi ಯೋಜನೆ ಲಾಭ ಪಡಿಲಿಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಸೊ ನೀವು ಅಷ್ಟೇ ಮಹಾರಾಷ್ಟ್ರದಲ್ಲಿ ಏನಾದ್ರೂ ಯೋಜನೆ ತಗೊಂಡ್ ಬಂದಿದ್ದಾರೆ ಅನ್ಬಿಟ್ಟು ಆ ಯೋಜನೆಗಳ ಲಾಭನ ನೀವು ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದ್ರಿಂದ ಏನೇ ಒಂದು ಮಾಹಿತಿ ತಿಳ್ಕೊಬೇಕಾದ್ರೂ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳಿ, ಅಂದ್ರೆ ಅದನ್ನ ಅಂದ್ರೆ ಕನ್ಫರ್ಮ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕೊಟ್ಟೆ ಕೊಡ್ತಾರಾ ನಿಜನ ಇಲ್ವಾ? ಈಗ ನಿಮ್ಗೂ ಕೂಡ ಅಂದ್ರೆ ಆತಂಕ ಆಗ್ಬಿಡುತ್ತೆ ಈ ರೀತಿಯಾಗಿ ಅಂದ್ರೆ ನ್ಯೂಸ್ಗಳಲ್ಲಿ ತೋರಿಸೋದು, ಸೊ ಮಾಧ್ಯಮಗಳ ಮುಖಾಂತರ ಬರೋದು ನೀವು ನೋಡಿದಾಗ ಸೊ ಈ ರೀತಿಯಾಗಿ ಯೋಜನೆ ಇದೆಯೇನೋ ಅಂದ್ಬಿಟ್ಟು ಅರ್ಜಿನ ಸಲ್ಲಿಸೋದಕ್ಕೆ ಪಾಪ ಹೋಗ್ಬಿಡ್ತೀರಾ. ಸೊ ಅಷ್ಟು ನಿಮಗೆ ಗೊತ್ತಾಗಿರೋದಿಲ್ಲ. ಆದ್ರೆ ಇದೆಲ್ಲ ಫೇಕ್ ಆಗಿರುತ್ತೆ. ಯಾವುದೇ ರೀತಿ ಅಂದ್ರೆ ಜಾರಿಗೆ ತಗೊಂಡ್ ಬಂದಿದ್ದಾರೆ, ಬಟ್ ನಮ್ಮ ಕರ್ನಾಟಕದಲ್ಲಿ ಜಾರಿಗೆ ತಗೊಂಡ್ ಬಂದಿಲ್ಲ. ಸೊ ಬೇರೆ ಅಂದ್ರೆ ಮಹಾರಾಷ್ಟ್ರದಲ್ಲಿ ಜಾರಿಗೆ ತಗೊಂಡ್ ಬಂದಿರೋವಂಥದ್ದು. ಸೊ ಎಲ್ಲರೂ ಕೂಡ ಇದೇ ಪ್ರಶ್ನೆ ಕೇಳ್ತಾ ಇದ್ರು, 2100 ರೂಪಾಯಿ ಹಣ ಸಿಕ್ಬಿಡುತ್ತಾ ಸಿಕ್ಬಿಡುತ್ತಾ ಅನ್ಬಿಟ್ಟು. ಸೊ ಯಾವುದೇ ರೀತಿಯಾಗಿ 2100 ರೂಪಾಯಿ ಹಣ ಯಾರಿಗೂ ಕೂಡ ಸಿಗೋದಿಲ್ಲ, ಕರ್ನಾಟಕದಲ್ಲಿ ಇರೋರ್ಗೆ ಮಾತ್ರ. ಸೊ ಮಹಾರಾಷ್ಟ್ರದಲ್ಲಿ ಇರೋರ್ಗೆ ಇದು ಒಂದು ಬಿಜೆಪಿ ಸರ್ಕಾರ ಅಂದ್ರೆ ಅವರು ಅಂದ್ರೆ ಎಲೆಕ್ಷನ್ನ ಗೆದ್ರೆ ಸೊ ಈ ಒಂದು ಯೋಜನೆನ ಮುಖಾಂತರ ಲಾಭನ ಕೊಡ್ತೀವಿ ಅನ್ಬಿಟ್ಟು ಈ ರೀತಿಯಾಗಿ ಯೋಜನೆನ ಜಾರಿಗೆ ತಗೊಂಡ್ ಬಂದಿರೋದು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಸರ್ಕಾರ ಈ ರೀತಿಯಾಗಿ ಯೋಜನೆನ ಜಾರಿಗೆ ತಗೊಂಡ್ ಬಂದಿದ್ದಾರೆ. ಸೊ ಎಲೆಕ್ಷನ್ ಅವರು ಗೆದ್ರೆ ಅಲ್ಲಿರುವಂತವ್ರಿಗೆ ಈ ಯೋಜನೆಯ ಲಾಭ ಸಿಗುತ್ತೆ ಅನ್ಬಿಟ್ಟು ಅವರು ಆತರ ಮಾಡ್ಕೊಂಡಿರುವಂತದ್ದು. ಸೊ ಕರ್ನಾಟಕದವ್ರಿಗೆ ಈಗ ಏನೇ ಒಂದು ಶಾಕಿಂಗ್ ನ್ಯೂಸ್ ನೋಡಿದ್ರು ಸೊ ಅವ್ರಿಗೂ ಒಂಥರ ಆತಂಕ ಆಗ್ಬಿಡುತ್ತೆ. ಅಂದ್ರೆ ಸಂಪೂರ್ಣವಾಗಿ ತಿಳ್ಕೊಳ್ಳೋ ಅಷ್ಟು ಪೇಷನ್ಸು ಕೂಡ ಇರಲ್ಲ. ಯಾಕಂದ್ರೆ ಈ ರೀತಿಯಾಗಿ ಈಗ ಸರ್ಕಾರದ ಮುಖಾಂತರ ಇಷ್ಟ ಹಣ ಬರುತ್ತೆ ಅಷ್ಟ ಹಣ ಬರುತ್ತೆ ಅನ್ಬಿಟ್ಟು ಅರ್ಜಿನ ಸಲ್ಲಿಸೋದಕ್ಕೆ ಹೋಗ್ಬಿಡ್ತಾರೆ. ದಯವಿಟ್ಟು ನೀವು ಯಾವುದೇ ಒಂದು ಇವಾಗ ಫೇಕ್ ನ್ಯೂಸ್ಗಳು ತುಂಬಾನೇ ಬರ್ತಾ ಇರುತ್ತೆ. ಸೊ ನೀವು ಅಂದ್ರೆ ತಿಳ್ಕೊಳ್ಳಿ ಯಾವುದು ಫೇಕು ಯಾವುದು ನಿಜ ಅನ್ಬಿಟ್ಟು ನೀವು ತಿಳ್ಕೊಂಡೇನೆ ಅರ್ಜಿನ ಸಲ್ಲಿಸ್ಬೇಕು. ಈಗಾಗಲೇ ಈ ಒಂದು ನ್ಯೂಸ್ನ ಮುಖಾಂತರ ಎಷ್ಟೋ ಜನ ಪೋಸ್ಟ್ ಆಫೀಸ್ನಲ್ಲಿ ತುಂಬಾ ಕ್ಯೂ ನಿಂತ್ಬಿಟ್ಟಿದ್ದಾರೆ. ಅಲ್ಲಿರುವಂತಹ ಆಫೀಸರ್ಸ್ಗಳು ಕೂಡ ಹೇಳ್ತಾ ಇರ್ತಾರೆ, ಸೊ ಯಾವುದೇ ರೀತಿಯಾಗಿ ಯಾವ ಯೋಜನೆನೂ ಜಾರಿಗೆ ತಗೊಂಡ್ ಬಂದಿಲ್ಲ, ಮೋದಿ ಸರ್ಕಾರ ತಂದಿರೋದು, ಸೊ ಮಹಾರಾಷ್ಟ್ರದಲ್ಲಿ ಮೋದಿ ಸರ್ಕಾರ ಅಂದ್ಬಿಟ್ಟು ಅವರು ಕೂಡ ಹೇಳ್ತಾ ಇರ್ತಾರೆ. ಆದ್ರೂ ಕೂಡ ಅರ್ಜಿನ ಸಲ್ಲಿಸೋದಕ್ಕೆ ತುಂಬಾ ಜನ ಕ್ಯೂ ನಿಂತಿರ್ತಾರೆ. ದಯವಿಟ್ಟು ಆ ರೀತಿಯಾಗಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ರೀತಿಯಾಗಿ ಏನಾದ್ರೂ ಇಲ್ಲಿ ಕರ್ನಾಟಕದಲ್ಲಿ ಜಾರಿಗೆ ತಗೊಂಡ್ ಬಂದ್ರೆ ನಾನು ನಿಮ್ಗೆಲ್ರಿಗೂ ಕೂಡ ಮಾಹಿತಿ ತಿಳಿಸ್ತೀನಿ, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗತ್ತೆ ಅನ್ಬಿಟ್ಟು. ಸೊ ಇವಾಗ ಮಹಾರಾಷ್ಟ್ರದಲ್ಲಿ ತಂದಿರುವಂತದ್ದು, ಸೊ ಕರ್ನಾಟಕದಲ್ಲಿ ಅಲ್ಲ. ಸೊ ಇವಾಗ ನಿಮ್ಗೆಲ್ರಿಗೂ ಕೂಡ ಡೌಟ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. ಕೆಲವೊಂದಷ್ಟು ಜನ ನನ್ಗೆ ಹಂಗೆ ಕಮೆಂಟ್ ಮಾಡ್ತಾ ಇದ್ರು, 2100 ರೂಪಾಯಿ ಹಣ ಬಂದಿದೆಯಂತೆ, ಆ ಯೋಜನೆ ಬಗ್ಗೆ ನಮ್ಗೆ ತಿಳಿಸ್ಕೊಡಿ, ಅದೇನು ಅನ್ನೋಂಥ ಮಾಹಿತಿ ನಮ್ಗೆ ಇನ್ನೂ ಗೊತ್ತಿಲ್ಲ, ಪ್ಲೀಸ್ ಹೇಳಿ ಅನ್ಬಿಟ್ಟು ಕೇಳ್ತಾ ಇದ್ರು. ಸೊ ಇವಾಗ ನಾನು ಅದನ್ನ ಡೌಟ್ ಕ್ಲಿಯರ್ ಮಾಡಿದೀನಿ ಅಂತ ಅನ್ಕೊಂತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಹಾಯುತಿ ಯೋಜನೆಯ ಬಗ್ಗೆ ನಾನು ಸಂಪೂರ್ಣವಾದಂತಹ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿಯ ಬಗ್ಗೆ ವಿಷಯ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.